ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari ಧಾರಾವಾಹಿ ಬುಧವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ರಾಮಾಚಾರಿ ಮನೆಯೊಳಗಡೆ ಬಂದ ತಕ್ಷಣ ವೈಶಾಖ ಎಲ್ಲಾನು ಸ್ಟಾರ್ಟ್ ಮಾಡ್ಕೋತಾಳೆ. ಅಂದರೆ ಅವಳು ಕೆ ಕಿಲ್ಲರ್ ಕಿಟ್ಟಿನೇ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಗೆಗಿದ್ದ, ಎಷ್ಟು ಗಂಟೆಗೆ ಹೇಳ್ತಿದ್ದ, ಯಾವ ರೀತಿ ಇದ್ದ ಅನ್ನೋದೆಲ್ಲ ಗೊತ್ತು ಅಲ್ವಾ ನಿನಗೆ ಅಂದ್ಬಿಟ್ಟು ಎಲ್ಲನೂ ಪಾಠ ಮಾಡ್ತಾ ಇರ್ತಾಳೆ. ಅಲ್ಲಿ ರಾಮಾಚಾರಿಗೆ ಕನ್ಫ್ಯೂಷನ್ ಆಗುತ್ತೆ, ಏನು ಅದಕ್ಕೆ ಹಿಂಗೆ ಹೇಳ್ತಿದ್ದಾರಲ್ಲ, ಅದು ಏಕವಚನದಲ್ಲೆಲ್ಲ ಮಾತಾಡ್ತಿದ್ದಾರಲ್ಲ ಅಂತ ಫುಲ್ಲು ಡೌಟ್ ಆಗುತ್ತೆ ರಾಮಾಚಾರಿಗೆ. ಆದರೂ ಕೂಡ ಸ್ಟಾಪ್ ಮಾಡೋದೇ ಇಲ್ಲ, ಕಂಟಿನ್ಯೂ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಜಾನಕಿ ಅವ್ರು ಬರ್ತಾರೆ. ಜಾನಕಿ ಅವ್ರು ಬಂದ್ಬಿಟ್ಟು, ಏನಮ್ಮ ವೈಶಾಖ ನೀನು ಈ ಥರ ಮಾತಾಡ್ತಾ ಇದೀಯಾ, ರಾಮಾಚಾರಿಗೆ ರಾಮಾಚಾರಿ ಹೇಗಿರಬೇಕು ಅಂತ ನೀನು ಹೇಳ್ಕೊಡ್ತಾ ಇದೀಯಾ ಅಂದಾಗ, ಹಾಗಲ್ಲ ಅತ್ತೆ, ಅದು ನಂದು ಮತ್ತು ರಾಮಾಚಾರಿ ಇಬ್ಬರದು ಸೀಕ್ರೆಟ್ ಅತ್ತೆ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಕಾಲ್ ಬರ್ತಾನೆ ಇರುತ್ತೆ, ಮಾನ್ಯತಾ ಕಾಲು, ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಾಳೆ. ಸ ಅತ್ತೆ ಒಂದು ನಿಮಿಷ ಇರಿ, ನಾನು ಹೋಗಿ ಮಾತಾಡ್ಕೊಂಬರ್ತೀನಿ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ ವೈಶಾಖ. ಹೋಗ್ಬಿಟ್ಟು, ಏನು ಮೇಡಮ್ ಕಿಲ್ಲರ್ ಕಿಟ್ಟಿ ಜೊತೆ ನಾನು ಮಾತಾಡ್ತಾ ಇದ್ರೆ ನೀವು ಫೋನ್ ಮೇಲೆ ಫೋನ್ ಮಾಡ್ತಿದ್ದೀರಲ್ಲ ಏನು ಅಂದಾಗ, ಅಯ್ಯೋ ಎಲ್ಲ ವಿಷಯ ಹೇಳ್ಬಿಟ್ಟ ನೀನು, ಕಿಲ್ಲರ್ ಕಿಟ್ಟಿ ಇರೋದನ್ನು ತಿಳಿಸ್ಬಿಟ್ಟ ನೀನು ರಾಮಾಚಾರಿಗೆ, ಅಲ್ಲಿರೋದು ಕಿಲ್ಲರ್ ಕಿಟ್ಟಿ ಅಲ್ಲ ರಾಮಾಚಾರಿ ಅಂದಾಗ ವೈಶಾಖಗೆ ಫುಲ್ ಶಾಕ್ ಆಗುತ್ತೆ. ಅಯ್ಯೋ ಮೇಡಮ್ ಏನು ಹೇಳ್ತಿದ್ದೀರಾ ನೀವು, ನಾನು ನೋಡಿದ್ರೆ ಎಲ್ಲ ಸತ್ಯ ಹೇಳ್ಬಿಟ್ಟೆ ಅಂತ, ಅಯ್ಯೋ ಸಿಕ್ಕಾಕೋಬಿಟ್ನ ಅಂತ ವೈಶಾಖ ಫುಲ್ ಟೆನ್ಷನ್ ಆಗ್ತಾಳೆ. ಹಾಗೆ ಮತ್ತೆ ವೈಶಾಖ ಒಳಗಡೆ ಬಂದು ಹೆದರ್ಕೊಂಡು ಜಾನಕಿ ಅವ್ರ ಹತ್ರ ತಮಾಷೆ ಮಾಡ್ತಿದ್ದೆ ಅಂದಾಗ, ತಮಾಷೆ ಮಾಡೋ ವಿಷಯನ ಯಾವಾಗಲೂ ಹುಡುಗಾಟಿಕೆ ಆಗೋಯ್ತು ನಿನಗೆ, ಸ್ವಲ್ಪ ಆದರೂ ಬುದ್ಧಿ ಕಲಿ ಅಂದ್ಬಿಟ್ಟು ಬೈದ್ಬಿಟ್ಟು ಕಳಿಸ್ತಾರೆ ಹೋಗು ಅಂತ ವೈಶಾಖನ್ಗೆ. ಆಗ ಚಾರು ಮೇಡಮ್ ಎಲ್ಲಿ ಅಮ್ಮ ಅಂತ ರಾಮಾಚಾರಿ ಕೇಳಿದಾಗ ಜಾನಕಿ ಅವರು, ಅಯ್ಯೋ ಬೆಳಿಗ್ಗೆಯಿಂದ ಕೆಟ್ಟ ಕನಸು ಬಿತ್ತು, ಅವಳು ಕಾಲುಂಗ್ರ ಬೇರೆ ಕಳೆದೋಯ್ತು ಅಂತ ಹೇಳ್ಬಿಟ್ಟು ಮೃತ್ಯುಂಜಯ ಜ ಮಂತ್ರ ಹೇಳ್ತಾ ಇದ್ಲು ಅಂದಾಗ ನಗ್ತಾ ಇರ್ತಾನೆ ರಾಮಾಚಾರಿ, ಮೃತ್ಯುಂಜಯ ಮಂತ್ರ ಹೇಳಿದ್ರ ಅಂತ, ದೇವಸ್ಥಾನಕ್ಕೆ ಹೋಗಿದ್ದಾಳೆ, ನಾನೇ ಹೋಗಿ ಕಾಣಿಕೆ ಹಾಕ್ಬಿಟ್ಟು ಬಾ ಅಂತ ಕಳಿಸಿದ್ದೀನಿ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ನೀನು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಅವಳಿಗೂ ಏನಾದರೂ ತಿನ್ಸ್ಕೊಂಡು ಬಾ ಹೋಗು ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಕಿಲ್ಲರ್ ಕಿಟ್ಟಿಗೆ ಸೆಲ್ ಒಳಗಡೆ ಹಾಕಿರ್ತಾರೆ. ಅಲ್ಲಿಗೆ ಹೊಸ ಇನ್ಸ್ಪೆಕ್ಟರ್ ಬರ್ತಾರೆ. ಅಂದರೆ ಸಾಹೇಬರು ಬಂದರು ಬಂದರು ಅಂತ ಎಲ್ಲರೂ ಕೂಡ ಅಲರ್ಟ್ ಆಗ್ತಾರೆ. ಅಲ್ಲಿ ಹೊಸ ಎಂಟ್ರಿ ಆಗುತ್ತೆ ಸಾಹೇಬ್ರದ್ದು. ಫುಲ್ಲು ರೌಡಿಗಳನ್ನ ಇದು ಮಾಡ್ಕೊಂಡು ನನಗೆ ಲಂಚ ಕೊಡೋಕೆ ಬರ್ತೀರಾ, ಹೂತಾಕ್ಬಿಡ್ತೀನಿ, ಮಿನಿಸ್ಟ್ರಿಂದ ಎಲ್ಲ ಫೋನ್ ಮಾಡಿಸ್ತೀರಾ, ನಿಮಗೆ ಬಿಡಲ್ಲ ಇವತ್ತು ನಿಮಗೆ ಅಂತ ಹೇಳಿದಾಗ ಇಲ್ಲಿ ಕಿಲ್ಲರ್ ಕಿಟ್ಟಿ ಸ್ವಲ್ಪ ಯೋಚನೆ ಮಾಡ್ತಾ ಇರ್ತಾನೆ, ಅಯ್ಯೋ ಫೋನ್ ಬೇರೆ ಇಲ್ಲ, ಹೇಗಪ್ಪ ಇಲ್ಲಿಂದ ಹೊರಗಡೆ ಹೋಗೋದು, ಏನೋ ಒಂದು ಡೀಲ್ ಮಾಡ್ಕೊಂಡಿದ್ದೆ, ಈ ಥರ ಬಂದು ಸಿಕ್ಕಾಕೋಬಿಟ್ನಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಈ ಕಡೆ ರಾಮಾಚಾರಿ ದೇವಸ್ಥಾನಕ್ಕೆ ಹೋಗ್ತಾನೆ. ಅಲ್ಲಿ ಅಂದರೆ ಪೂಜಾರಿ ಹತ್ರ ಕೇಳ್ಕೊತಾ ಇರ್ತಾಳೆ, ನನ್ನ ಗಂಡ ಅಂದರೆ ಉಸಿರು, ಅವ್ನಿಗೆ ಏನೂ ಆಗಬಾರ್ದು, ನನ್ನ ಪ್ರಾಣ ಕೊಡಬೇಕಾದ್ರೂ ಕಾಪಾಡ್ತೀನಿ ಅಂತ. ಅದನ್ನೆಲ್ಲ ರಾಮಾಚಾರಿ ಕೇಳಿಸ್ಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾನೆ. ಆಗ ನೀನು ಬಿಟ್ಟು ಒಂದು ಕ್ಷಣನೂ ಇರೋಕ್ಕಾಗಲ್ಲ ರಾಮಾಚಾರಿ ನನಗೆ ಅಂತ ಹೇಳಿದಾಗ ತುಂಬ ಖುಷಿ ಆಗುತ್ತೆ ರಾಮಾಚಾರಿಗೆ. ಅಲ್ಲಿ ಪ್ರಸಾದನ ತಿನ್ನಿಸ್ತಾನೆ ಅಂದರೆ ಚಾರುಗೆ. ಇಬ್ಬರು ಕೂಡ ಮಾತಾಡಿಕೊಂಡು ಏನೂ ಆಗಲ್ಲ ಮೇಡಮ್, ಹೆದರ್ಕೋಬೇಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಪ್ರಸಾದ ತಿನ್ನಿಸ್ಬಿಟ್ಟು ಸೊ ಅಲ್ಲಿಂದ ಬರ್ತಾರೆ. ಸೊ ಇದಿಷ್ಟು ಬುಧವಾರದ ಸಂಚಿಕೆ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.